ಹುಬ್ಬಳ್ಳಿ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಎರಡನೇ ದಿನ ಪ್ರಾರಂಭ. ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ಜಿಲ್ಲಾ ಘಟಕದಿಂದ ಗೋಕುಲ ರಸ್ತೆ ಪ್ರಿಯದರ್ಶಿನಿ ಕಾಲೋನಿಯಲ್ಲಿರುವ ಕಾರ್ಮಿಕ ಭವನದ ಎದುರು ಸೋಮವಾರದಿಂದ ಅನಿರ್ದಿಷ್ಟಾವಧಿ ಧರಣಿ ಪ್ರಾರಂಭಿಸಲಾಗಿದೆ. ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘಟನೆಯ ರಾಜ್ಯಾಧ್ಯಕ್ಷರು ಮಾತನಾಡಿದರು. ಕಾರ್ಮಿಕರ ಮಕ್ಕಳಿಗೆ ಕೂಡಲೇ ಶೈಕ್ಷಣಿಕ ಧನ ಸಹಾಯ ಮಂಜೂರು ಮಾಡಬೇಕು. ಟೆಂಡರ್ ಕರೆಯುವುದನ್ನು ಕೂಡಲೇ ಸ್ಥಗಿತಗೊಳಿಸಬೇಕು. ಹದಿನೈದರಿಂದ ಇಪ್ಪತ್ತು ವರ್ಷಗಳ ಹಿಂದೆ ಆಗಿರುವ ನೋಂದಣಿ ಆಧರಿಸಿ ಈಗ ಕಾರ್ಮಿಕರ ಕಾರ್ಡ್ಗಳನ್ನು ರದ್ದುಪಡಿಸುತ್ತಿದ್ದು, ಅರ್ಹ ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ಒದಗಿಸಲು ಮುಂದಾಗಬೇಕು. ಹೆರಿಗೆ ಭತ್ಯೆ, ಹಿರಿಯ ಕಾರ್ಮಿಕರ ಪಿಂಚಣಿ, ಅಂತ್ಯಕ್ರಿಯೆ, ಅಪಘಾತ ಪರಿಹಾರವನ್ನು ಈವರೆಗೂ ಮಂಜೂರು ಮಾಡಿಲ್ಲ. ಕೂಡಲೇ ಅದನ್ನು ಬಿಡುಗಡೆ ಮಾಡಬೇಕು. ಅರ್ಜಿ ವಿಲೇವಾರಿಯಲ್ಲಿ ಆಗುತ್ತಿರುವ ವಿಳಂಬ ತಪ್ಪಿಸಬೇಕು ಎಂದು ಒತ್ತಾಯಿಸಿದರು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಸ್ಥಳಕ್ಕೆ ಬಂದು ನಮ್ಮ ಬೇಡಿಕೆ ಈಡೇರಿಸುವ ಭರವಸೆ ನೀಡುವವರೆಗೆ ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಅದರ ಜೊತೆಯಲ್ಲಿ ನೀವು ಇಂದು ಬಾರದೇ ಇದ್ದರೆ ಕಾರ್ಮಿಕರ ಭವನಕ್ಕೆ ಬೀಗ ಹಾಕುತ್ತೇವೆ ಎಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಯಾದಗಿರಿ, ಗುಲ್ಬರ್ಗ, ರಾಯಚೂರು, ಗದಗ, ಹಾವೇರಿ, ಉತ್ತರ ಕನ್ನಡ, ಧಾರವಾಡ ಜಿಲ್ಲೆಗಳ ಕಾರ್ಮಿಕರ ಸಂಘಗಳ ಸದಸ್ಯರು ಭಾಗವಹಿಸಿದ್ರು. ಅಶ್ವಥ್ ಮರಿಗೌಡ, ಶಿವು ರಾಠೋಡ, ಶಿವಕುಮಾರ ಬಂಡಿವಡ್ಡರ, ವಾಸುಲಮಣಿ, ಮುಸ್ತಕ್ ನದಾಫ್, ಎಸ್ಪಿ ಕರಿಸೋಮನಗೌಡ್ರ, ಶರಣಪ್ಪ ರೊಟ್ಟಿ, ಅಹಮದ ಆಲಿಖಾನ, ಶಿವಕುಮಾರ ಗೌಡ್ರ, ಕುಮಾರವೈ, ಕಾಸಿಂ ಕೂಡಲಗಿ, ಪ್ರಕಾಶ ಬೀರಲದಿನ್ನಿ, ರಾಜು ದೊರೆ, ಈರಪ್ಪ ವಕ್ಮಾಲ್ ದಿನ್ನಿ, ವೆಂಕಟೇಶ್, ತಿಮ್ಮಪ್ಪ, ತಾಯಪ್ಪ, ರವಿ ಇನ್ನಿತರರಿದ್ದರು. ವರದಿ ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ಜೊತೆ ಶಿವು ರಾಠೋಡ, ಹುಬ್ಬಳ್ಳಿ.
ನಾವು ಮಾದೇವ್ ನಿಕ್ಕಮ್ರಿ, ನಮ್ದು ಮದಿಕಾಪ್ ರೀ, ಧಾರವಾಡ ತಾಲೂಕು ರೀ.
ಹಾಂ ರೀ. ಹಾಂ
ಅಲ್ಲಿ ನಮ್ಮದು ಕ ಇದನ್ನ ಐತ್ರಿ, ನಮ್ದು ಇಟ್ಟಂಗಿ ತಯಾರಕರಿ ನಾವ್ರಿ.
ಹಾಂ ರೀ.
ನಾವು ಅಲ್ಲಿ ನಮ್ಮ ಹಂತೇಲಿ ಬರ್ದಾನ ನಮ್ಮ ತಿರಸ್ಕಾರ ಮಾಡ್ಯಾರ. ನಾ ಅದ್ರ ಸಂಬಂಧ ನಮಗೆ ಇವತ್ತು ಬಂದು ಭೇಟಿಯಾಗಂತೇಳಿ ಬಂದಿಲ್ರಿ ಬಂದಿಲ್ರಿ ಇಲ್ಲೇ ಫೋನ್ ಮೂಲಕ ಆಗೇನ ಫೋನ್ ಮಾಡಿದ್ರಿ, ನಾವು ಹೇಳಿವ್ರಿ.
ಅಂದ್ರೆ ನಿಮ್ ಜಾಗಕ್ಕೆ ಬರ್ಲಿಲ್ಲ ಅವರು? ಫೋನ್ ಮಾಡಿದ್ರಾ? ಏನ್ ಹೇಳಿದ್ರು ಫೋನ್ ಮಾಡಿ?
ಫೋನ್ ಮಾಡ್ಕಾರ ಏನು ಹೇಳಿರಿ ಅಂತಂದ್ರೆ ಏನು ಮಾಡ್ತೀರಿ ನೀವು ಅಂತ ಕೇಳ್ರಿ. ನಾವು ಇಂಥ ಕಾರ್ಮಿಕರು ಇದೇವ್ರಿ, ನಾವು ಈ ಕೆಲಸ ಮಾಡ್ತೇವು, ನಾವು ಇಟ್ಟಂಗಿ ತಯಾರಿಕೆ ಮಾಡ್ತೇವೆ ಅಂತ ಹೇಳಿವ್ರಿ.
ಹ್ಮ್ ಹಾ
ಹೇಳಿದ್ರು ಆದ್ರೂ ನಮ್ದು ರಿಜೆಕ್ಟ್ ಮಾಡಿಬಿಟ್ಟಾರೆ ಅದನ್ನು.
ಹ್ಮ್
ನಮಗೆ ಹೊಳ್ಳಿಗೆ ನಾವು ಇದು ರಿಪಲ್ ಇದಕ್ಕೆ ಬಂದೇವ್ರಿ. ನಾವು ಹೊಳ್ಳಿ ಅಪೀಲ್ ಅಪೀಲ್ ಆಗ್ಯಾವ್ರಿ.
ಮತ್ತೆ ಅಫೀಲ್ ಆಗಿದ್ದೀರಾ?
ನಾವು ಅಪೀಲ್ ಹಾಕಾರ್ಯಾಗ ಹೊಳ್ಳಿ ಮತ್ತೆ ನಿಮ್ಗೆ ಐದನೇ ತಾರೀಕು ಬಾ ಅಂತ ಹೇಳ್ಯಾರ ಇವತ್ತು ರೀ. ನಾವು ಅದಕ್ಕಾಗಿ ಇಲ್ಲಿ ಮತ್ತೆ ಬಂದೇವ್ರಿ. ನಾವು ನಮ್ಮ ಕೆಲಸ ಬಿಟ್ಟು ಕಾರಣ ನಾವಿಲ್ಲಿ ಮತ್ತೆ ಕುಂದ್ರಬೇಕಾಗ್ಯದ್ರಿ.
ನೋಡಿ ಕಾರ್ಮಿಕರೇ, ಈ ತರ ಸಮ ಅಂದ್ರೆ ರಾಜ್ಯದಲ್ಲಿ ಇನ್ನೂ ಎಷ್ಟೋ ಸಾವಿರಾರು ಕಾರ್ಮಿಕರು ನೋವನ್ನ ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಅರಿವಿರುವಂತವ್ರು ನಾವ್ಯಾರಾದ್ರೂ ಕಾರ್ಮಿಕ ಮುಖಂಡರು ಇದ್ರ ಬಗ್ಗೆ ಅರಿವಿದ್ದು ಇದನ್ನ ಮುಂದೆ ನಾವು ಮೇಲ್ಮನವಿ ಹೋಗ್ಬೋದು ಅಂತ ಅವ್ರಿಗೆ ಅರಿವು ಮೂಡಿಸಿ ಮತ್ತೆ ಮೇಲ್ಮನವಿ ಅರ್ಜಿ ಹಾಕಿದಾಗ ಮಾತ್ರ ಅವರು ಈ ಸವಲತ್ತುಗಳನ್ನ ಪಡೆಯೋದಕ್ಕೆ ಅವಕಾಶ ಆಗ್ತಾ ಇದೆ. ಇಲ್ಲ ಅಂದ್ರೆ ಲಕ್ಷಾಂತರ ಜನ ಕಾರ್ಮಿಕರು ಈ ರೀತಿ ಅನ್ಯಾಯಕ್ಕೊಳಗಾಗ್ತಾ ಇದ್ದಾರೆ, ಅವ್ರಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ. ಈ ನಿಟ್ಟಿನಲ್ಲೇ ನಾವು ರಾಜ್ಯದಾದ್ಯಂತ ಹೋರಾಟ ಮಾಡಿದ್ದೀವಿ. ಮಾನ್ಯ ಕಾರ್ಮಿಕ ಸಚಿವರೇ, ಏನು ನಾವು ನಿನ್ನೆಯಿಂದ ನಿಮ್ಮ ಉಸ್ತುವಾರಿ ಜಿಲ್ಲೆಯಲ್ಲೇ ಕೂತಿದ್ದೀವಿ, ನಿಮ್ಮ ತವರು ಜಿಲ್ಲೆಯಾದ ಧಾರವಾಡ ಹುಬ್ಬಳ್ಳಿ ಜಿಲ್ಲೆಯಲ್ಲೇ ಕೂತಿದ್ದೀವಿ. ಆದ್ರೂ ನಿಮ್ಮ ಜಿಲ್ಲೆಯ ಕಾರ್ಮಿಕರ ನೋವು ನಿಮಗೆ ಅವಶ್ಯಕತೆ ಇಲ್ಲ ಅಂದ್ರೆ ಬೇರೆ ಬೇರೆ ಸ್ಮಾರ್ಟ್ ಕಾರ್ಡ್ ವಿತರಣೆಗೆ ಸ್ಮಾರ್ಟ್ ಆಗಿ ವಿಶೇಷ ವಿಮಾನದಲ್ಲೇ ಬಂದು ಕೇವಲ ಒಂದು ಗಂಟೆಗಳಲ್ಲಿ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತೀರಾ. ನಾವು ಈಗಾಗಲೇ ನಿಮ್ಗೆ ನಮ್ಮ ಕಾರ್ಮಿಕ ಮುಖಂಡರೆಲ್ಲ ಪತ್ರಿಕಾಗೋಷ್ಠಿಯನ್ನ ಕೂಡ ಹದಿನೈದು ದಿನ ಒಂದು ವಾರದ ಮುಂಚಿತವಾಗಿ ನಡೆಸಿದ್ದು. ಇದು ನಿಮ್ ಗಮನಕ್ಕಿದ್ರು ಕೂಡ ನೀವು ಬರ್ತಾ ಇಲ್ಲ ಅಂದ್ರೆ ನಿಮ್ಮ ಅಸಡ್ಡೆತನ ಎಷ್ಟಿರ್ಬಹುದು, ನಿಮ್ಮ ನಿರ್ಲಕ್ಷ್ಯತನ ಎಷ್ಟಿರ್ಬಹುದು. ಇಂಥ ಅವಿವೇಕತನ ಬಿಟ್ಟು ಇಲ್ಲ ಅಂದ್ರೆ ಈ ಒಂದು ಕಾರ್ಮಿಕ ಇಲಾಖೆಗೆ ನೀವು ಅನ್ನಾಲಾಯಕ್, ಯೋಗ್ಯರಲ್ಲ. ದಯವಿಟ್ಟು ಈ ಸಚಿವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟೆ ಅದಕ್ಕೆ ಯಾರು ಅರ್ಹ ಇದ್ದಾರೆ ಅಂತ ಸಚಿವರು ನಮ್ಮ ಇಲಾಖೆಗೆ ಬರ್ಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಆದಷ್ಟು ಬೇಗ ನಮ್ಮ ಮನವಿಗೆ ಸ್ಪಂದಿಸಿ ಮನವಿಯನ್ನ ಸ್ವೀಕರಿಸುವಂತ ಕೆಲಸ ಮಾಡಿ. ಇಲ್ಲ ಅಂದ್ರೆ ಇದು ಕೇವಲ ನಿಮಗೆ ಮಾದರಿ ಅಷ್ಟೇ. ಮೊನ್ನೆಯಿಂದ ಹೇಳ್ತಾ ಇದೀವಿ, ಈಗಾಗಲೇ ಸುಮಾರು ಜಿಲ್ಲೆವಾರು ನಾವು ಹೋರಾಟಗಳನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಇದು ಕಿಡಿಯಾಗಿ ಒತ್ತಿದೆ, ನಿಮ್ಗೆ ಕೇವಲ ಒಂದು ಸಣ್ಣ ಹೊಗೆಯಾಗಿ ಕಾಣಿಸ್ತಾ ಇರ್ಬೋದು. ನಾಳೆ ದಿನ ತುಂಬಾ ದೊಡ್ಡ ಬೆಂಕಿ ಜ್ವಾಲೆಯಾಗಿ ಉರಿತದೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಆದಷ್ಟು ಬೇಗ ಬಂದು ನಮ್ಮ ಮನವಿಗೆ ಸ್ಪಂದಿಸಿ ಅಂತೇಳಿ ಈ ಮೂಲಕ ನಿಮ್ಗೆ ರವಾನೆ ಮಾಡ್ತಾ ಇದ್ದೀನಿ. ಇನ್ನು ಉಳಿದ ನಮ್ಮ ಕಾರ್ಮಿಕ ಮುಖಂಡರು ಕೂಡ ಈ ವಿಚಾರವಾಗಿ ಮಾತಾಡ್ತಾರೆ.
ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕರ ಹೋರಾಟಕ್ಕೆ, ಕಾರ್ಮಿಕರ ಹೋರಾಟಕ್ಕೆ, ಕಾರ್ಮಿಕರ ವಿರೋಧಿ ನೀತಿಯನ್ನು ಖಂಡಿಸುತ್ತೇವೆ. ಕಾರ್ಮಿಕರ ಹೋರಾಟಕ್ಕೆ, ಕಾರ್ಮಿಕ ಮಂಡಳಿಗೆ ಹೇಳಿ ಧಿಕ್ಕಾರ, ಕಾರ್ಮಿಕ ಸಚಿವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಕಾರ್ಮಿಕ ಹೋರಾಟಕ್ಕೆ.
ಆತ್ಮೀಯ ಕಾರ್ಮಿಕ ಮಿತ್ರರೇ, ತಾವೆಲ್ಲರೂ ಕೂಡ ನಿನ್ನೆಯಿಂದ ವೀಕ್ಷಿಸ್ತಾ ಇರ್ಬೋದು ಸಾಮಾಜಿಕ ಜಾಲತಾಣದಲ್ಲಿ, ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ತಾವುಗಳೆಲ್ಲ ನೋಡ್ತಾ ಇದ್ದೀರಾ. ಏನು ಕಾರ್ಮಿಕ ಇಲಾಖೆ ವತಿಯಿಂದ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರಿಗೆ ಆಗ್ತಾ ಇರ್ತಕ್ಕಂತಹ ಅನ್ಯಾಯ, ಕುಂದುಕೊರತೆಗಳನ್ನ ಪ್ರಶ್ನಿಸಿ ಈಗಾಗಲೇ ಸಾವಿರಾರು ಮನವಿಗಳನ್ನ ಕೊಟ್ಟಿದ್ರು ಕೂಡ ಕಾರ್ಮಿಕ ಸಚಿವರು ಈ ಯಾವುದೇ ಮನವಿಗಳನ್ನ ಲೆಕ್ಕಿಸದೆ ಧಿಕ್ಕರಿಸಿ ತನ್ನದೇ ಮೊಂಡರ್ತನದಿಂದ ಮುಂದುವರಿತಾ ಇರೋದನ್ನ ನಾವೆಲ್ಲ ಕಾರ್ಮಿಕ ಮುಖಂಡರು ಇವತ್ತು ನಿನ್ನೆಯಿಂದ ಹುಬ್ಬಳ್ಳಿ ಜಿಲ್ಲೆಯಲ್ಲೇ ಕಾರ್ಮಿಕ ಭವನದ ಮುಂದೆ ಸುಮಾರು ಏಳು ಕಿಲೋಮೀಟರ್ ನಡಿಗೆ ಮೂಲಕ ಪಾದಯಾತ್ರೆ ಮಾಡಿ, ರ್ಯಾಲಿ ಮಾಡಿ ಎರಡು ಮೂರು ಸಾವಿರಕ್ಕಿಂತ ಹೆಚ್ಚು ಕಾರ್ಮಿಕರು ಸುಮಾರು ಮೂರು ಕಿಲೋಮೀಟರ್ ವರೆಗೂ ಪಾದಯಾತ್ರೆಯನ್ನ ಮಾಡಿ ಕಾರ್ಮಿಕ ಕಾರ್ಮಿಕ ಭವನದ ಮುಂದೆ ಬಂದು ಕೂತಿದ್ದೀವಿ. ನಿನ್ನೆ ಕಾರ್ಮಿಕ ಸಚಿವರಿಗೆ ಮತ್ತು ಕಾರ್ಮಿಕ ಅಧಿಕಾರಿಗಳಿಗೆ ಒಂದು ಸಂದೇಶವನ್ನ ರವಾನೆ ಮಾಡಿದ್ವಿ. ನಾಳೆ ಬೆಳಿಗ್ಗೆ ಒಳಗಡೆ ಕಾರ್ಮಿಕ ಸಚಿವರು ಬರಲಿಲ್ಲ ಅಂದ್ರೆ ತಾವು ಕೂಡ ಕಾರ್ಮಿಕ ಇಲಾಖೆಗೆ ಬರೋ ಅವಶ್ಯಕತೆ ಇಲ್ಲ. ನಮ್ಮ ಕಾರ್ಮಿಕರ ಕುಂದುಕೊರತೆಗಳನ್ನ ಬಗೆಹರಿಸದಿದ್ದಲ್ಲೇ, ಸಮಸ್ಯೆಗಳನ್ನ ಬಗೆಹರಿಸದಿದ್ದಲ್ಲೇ ನೀವು ಕಾರ್ಮಿಕ ಇಲಾಖೆ ಸಿಬ್ಬಂದಿಗಳು ಯಾಕೆ, ಅಧಿಕಾರಿಗಳು ಯಾಕೆ, ನಮಗೆ ಕಾರ್ಮಿಕ ಇಲಾಖೆ ಅವಶ್ಯಕತೆ ಬೇಡ, ಕಾರ್ಮಿಕ ಸಚಿವರು ಬರಬೇಕು, ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತೇಳಿ ನಮಗೆ ಭರವಸೆ ನೀಡೋವರೆಗೂ ಕೂಡ ನಾವು ಈ ಸ್ಥಳವನ್ನ ಬಿಟ್ಟು ಕದ್ದಲ್ಲ ಅಂತೇಳಿ ಈಗಾಗಲೇ ನಾವು ಕಾರ್ಮಿಕ ಇಲಾಖೆಗೆ ಬೀಗವನ್ನ ಹಾಕ್ಬೇಕು, ಜಡಿಬೇಕು ಅಂತೇಳಿ ಬೀಗನು ಕೂಡ ನಾವು ಕೈಯಲ್ಲಿ ಹಿಡಿದು ಸಿದ್ಧರಾಗಿದ್ದೀವಿ. ಏನಾದರೂ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಇದನ್ನು ಕೂಡ ಧಿಕ್ಕರಿಸಿ ನಮಗೆ ಕಾರ್ಮಿಕರ ಅವಶ್ಯಕತೆ ಇಲ್ಲ, ನಮ್ಮ ಕೆಲಸನೇ ಅವಶ್ಯಕತೆ ಅನ್ನೋದಾದ್ರೆ ಏನ್ ಇವತ್ತು ಇಲ್ಲಿ ಕಾರ್ಮಿಕರು ಕೂತಿದೀವಿ, ನಮ್ಮನ್ನ ದಾಟ್ಕೊಂಡು ಹೋಗುವ ಮೂಲಕ, ನಮ್ಮಗಳನ್ನ ದಾಟಿ ಹೋಗುವ ಮೂಲಕ ಅವರು ಕಾರ್ಯ ಕೆಲಸಕ್ಕೆ ಮುಂದುವರಿಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಉದಾಹರಣೆಗೆ ನಿನ್ನೆ ಅಧಿಕಾರಿಗಳು ಹೇಳಿದ್ರು, ಸ್ಥಳೀಯವಾಗಿ ಯಾವುದೇ ಸಮಸ್ಯೆಗಳಿಲ್ಲ ನಮ್ಮಲ್ಲಿ ಅಂತೇಳಿ. ಅದಕ್ಕೋಸ್ಕರ ಅವ್ರಿಗೆ ನೇರವಾಗಿ ದಾಖಲೆ ಸಮೇತ ಅವ್ರಿಗೆ ತೋರಿಸ್ಬೇಕು ಅಂತೇಳಿ ಇಲ್ಲಿ ಒಬ್ರು ಕಾರ್ಮಿಕರು ಬಂದು ಕೂತಾರೆ. ಹುಬ್ಳಿಯಲ್ಲಿ ಇರ್ತಕ್ಕಂತಹ ಒಂದನೇ ವೃತ್ತದಲ್ಲಿ ಮದುವೆ ಸಹಾಯಧನಕ್ಕೆ ಅರ್ಜಿ ಹಾಕಿರ್ತಾರೆ. ಆದ್ರೆ ಸ್ಥಳ ಪರಿಶೀಲನೆ ಮಾಡದೆ, ಸ್ಥಳಕ್ಕೆ ಹೋಗದೆ ಈತ ಕಟ್ಟಡ ಕಾರ್ಮಿಕರ ಅಡಿಯಲ್ಲಿ ಬರಲ್ಲ, ಸ್ಥಳ ಪರಿಶೀಲನೆ ಮಾಡದ ಸಂದರ್ಭದಲ್ಲಿ ಕಂಡು ಬಂದಿಲ್ಲ ಅಂತೇಳಿ ಏಕಾಏಕಿ ತಿರಸ್ಕಾರ ಮಾಡುವಂತ ಕೆಲಸವನ್ನ ನಮ್ಮ ಈಗ ಎಲ್ಲಾ ಕಡೆ ಸುಮಾರು ಅಧಿಕಾರಿಗಳು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ಕೆಲಸ ನಡೀತೈತೆ. ಸ್ಥಳ ಪರಿಶೀಲನೆ ಮಾಡಿ ಆತ ಏನಾದ್ರು ಕಾರ್ಮಿಕ ಅಲ್ಲ ಅಂತ ಏನಾದ್ರು ಆ ಕ್ಷಣದಲ್ಲಿ ಕಂಡು ಬಂದಲ್ಲಿ ಮತ್ತೆ ಆ ಕಾರ್ಮಿಕನಿಗೆ ಸ್ಪಷ್ಟೀಕರಣ ಕೊಡೋದಕ್ಕೆ ಒಂದಷ್ಟು ದಿನಗಳ ಕಾಲ ಕಾಲಾವಕಾಶವನ್ನ ನೀಡಬೇಕು. ಆದ್ರೆ ಆ ಸ್ಪಷ್ಟೀಕರಣ ಕೊಡೋದಕ್ಕೂ ಕೂಡ ಕಾಲಾವಕಾಶ ನೀಡದೇನೆ ಏಕಾಏಕಿ ಅರ್ಜಿಗಳನ್ನ ತಿರಸ್ಕಾರ ಮಾಡುವಂತ ಕೆಲಸ ಮಾಡ್ತಾವ್ರೆ. ಇದ್ರಿಂದ ಕಾರ್ಮಿಕರು ಅಲಿಯೋದಿಕ್ಕಾಗ್ದೇನೆ, ಕೆಲಸ ಬಿಟ್ಟು ಕಾರ್ಮಿಕ ಇಲಾಖೆಗೆ ಬರೋದಿಕ್ಕಾಗ್ದೇನೆ ಅವರು ಅರ್ಜಿಗಳನ್ನ ಅಷ್ಟಕ್ಕೆ ಬಿಟ್ಟು ಸ್ಥಗಿತರಾಗಬೇಕು. ಆವಾಗ ಕಾರ್ಮಿಕ ಇಲಾಖೆಗೆ ಹಣ ಉಳಿಯುತ್ತೆ. ಆ ಹಣದಿಂದ ಅನಾವಶ್ಯಕ ಟೆಂಡರ್ಗಳನ್ನ ಕರೆದು ಹಣವನ್ನು ದುರುಪಯೋಗ ಪಡ್ಕೋಬಹುದು ಅನ್ನೋದೇ ಇವರ ಉದ್ದೇಶ. ಹಾಗಾಗಿ ಇವತ್ತು ಮಾದರಿ ನಮ್ಮ ಕಾರ್ಮಿಕರು ಮಾತಾಡ್ತಾರೆ, ಅವ್ರಿಗೆ ಏನಾಗಿದೆ ಅಂತೇಳಿ. ಆ, ಏನ್ ನಿಮ್ಮ ಹೆಸರು?
ಮಾದೇವ್ ನಿಕ್ಕಮ್ರಿ. ನಾವು
ಮಾದೇವ್ ನಿಕಮ್. ಇವ್ರು ಇಡೀ ಶಿವ ಅವರೇ.
ನಾವು ಮಾದೇವ್ ನಿಕ್ಕಮ್ರಿ.
ಹಾ ರೀ.
ನಮ್ದು ಮದಿಕಾಪ್ ರೀ, ಧಾರವಾಡ ತಾಲೂಕು ರೀ.
ಹಾ.
ಅಲ್ಲಿ ನಮ್ದು ಕ ಇದನ್ನ ಐತ್ರಿ, ನಮ್ದು ಇಟ್ಟಂಗಿ ತಯಾರಕರಿ ನಾವ್ರಿ.
ಹಾ ರೀ.
ನಾವು ಅಲ್ಲಿ ನಮ್ಮ ಹಂತೇಲಿ ಬರ್ದಾನ ನಮ್ಮ ತಿರಸ್ಕಾರ ಮಾಡ್ಯಾರ. ನಾ ಅದ್ರ ಸಂಬಂಧ ನಮಗ ಇವತ್ತ ಬಂದ್ ಭೇಟಿಯಾಗಂತ ಬಂದಿಲ್ರಿ ಬಂದಿಲ್ರಿ ಇಲ್ಲೇ ಫೋನ್ ಮೂಲಕ ಆಗೇನ ಫೋನ್ ಮಾಡಿದ್ರಿ.
ಅಂದ್ರೆ ನಿಮ್ ಜಾಗಕ್ಕೆ ಬರ್ಲಿಲ್ಲ ಅವರು? ಫೋನ್ ಮಾಡಿದ್ರಾ?
ನಾವ್ ಹೇಳಿವ್ರಿ.
ಏನ್ ಹೇಳಿದ್ರು ಫೋನ್ ಮಾಡಿ?
ಫೋನ್ ಮಾಡ್ಕಾರ ಏನ್ ಹೇಳಿರಿ ಅಂತಂದ್ರೆ, ಏನ್ ಮಾಡ್ತೀರಿ ನೀವು ಅಂತ ಕೇಳ್ರಿ. ನಾವ್ ಇಂಥ ಕಾರ್ಮಿಕರು ಇದೇವ್ರಿ, ನಾವ್ ಈ ಕೆಲಸ ಮಾಡ್ತೇವು, ನಾವ್ ಇಟ್ಟಂಗಿ ತಯಾರಿಕೆ ಮಾಡ್ತೇವೆ ಅಂತ ಹೇಳಿವ್ರಿ.
ಹ್ಮ್ ಹಾ.
ಹೇಳಿದ್ರು ಆದ್ರೂನು ನಮ್ದು ರಿಜೆಕ್ಟ್ ಮಾಡ್ಬಿಟ್ಟಾರೆ ಅದನ್ನ.
ಹ್ಮ್.
ನಮಗ ಹೊಳ್ಳಿ ನಾವು ಇದು ರಿಪಲ್ ಇದಕ್ಕೆ ಬಂದೇವ್ರಿ ನಾವು ಹೊಳ್ಳಿ.
ಮತ್ತೆ ಅಪೀಲ್ ಆಗಿದ್ದೀರಾ?
ಅಪೀಲ್ ಅಪೀಲ್ ಆಗ್ಯಾವ್ರಿ ನಾವು. ಅಪೀಲ್ ಆಗಿ ಕಾರ್ಯಗ ಹೊಳ್ಳಿ ಮತ್ತೆ ನಿಮ್ಗೆ ಐದನೇ ತಾರೀಕು ಬಾ ಅಂತ ಹೇಳ್ಯಾರ ಇವತ್ತು ರೀ. ನಾವು ಅದಕ್ಕಾಗಿ ಇಲ್ಲಿ ಮತ್ತೆ ಬಂದೇವ್ರಿ ನಾವು. ನಮ್ಮ ಕೆಲಸ ಬಿಟ್ಟು ಕಾರಣ ನಾವ್ ಇಲ್ಲಿ ಮತ್ತೆ ಕುಂದ್ರಬೇಕಾಗ್ಯದ್ರಿ.
ನೋಡಿ ಕಾರ್ಮಿಕರೇ, ಈ ತರ ಸಮ ಅಂದ್ರೆ ರಾಜ್ಯದಲ್ಲಿ ಇನ್ನೂ ಎಷ್ಟೋ ಸಾವಿರಾರು ಕಾರ್ಮಿಕರು ನೋವನ್ನ ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಅರಿವಿರುವಂತವ್ರು ನಾವ್ಯಾರಾದ್ರೂ ಕಾರ್ಮಿಕ ಮುಖಂಡರು.
ಆ, ಕಾರ್ಮಿಕರ ಸಂಘಟನೆಗಳು ಈ ಹುಬ್ಬಳ್ಳಿ ಆ, ಜಿಲ್ಲಾದಲ್ಲಿ ಒಂದು ಆ, ಕಾರ್ಮಿಕರ ಪರವಾಗಿ ಈ ಸಮಸ್ಯೆಗಳ ಕಾರ್ಮಿಕರ ಸಮಸ್ಯೆಗಳನ್ನು ಆ, ಬಗೆಹರಿಸಿ ಬಗೆಹರಿಸಂತ ಹೇಳಬೇಕಂತೇಳಿ ಈ ಒಂದು ಆ, ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ನಾವು ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದಿಂದ ರಾಯಚೂರಿನಿಂದ ಈ ಒಂದು ಪ್ರತಿಭಟನೆಗೆ ಬೆಂಬಲ ಕೊಡುವ ಕೊಡಬೇಕಂತ ಹೇಳಿ ಆ, ಭಾಗಿಯಾಗಿದ್ದು, ಹಾಗಾಗಿ ಏನು ಈಗಾಗಲೇ ಈಗಾಗಲೇ ಅನಾವಶ್ಯಕ ಟೆಂಡರ್ಗಳನ್ನು ತಂದು ಕಾರ್ಮಿಕರ ಸಚಿವರು ಈ ನಮ್ಮ ಕಾರ್ಮಿಕರ ಗೆ ಬರುವಂತ ಅನೇಕ ಸೌಲಭ್ಯಗಳನ್ನು, ಆ, ಸುಮಾರು ಸೌಲಭ್ಯಗಳನ್ನು ರದ್ದು ಮಾಡಿ ಅನಾವಶ್ಯಕ ಸ- ಸೌಲಭ್ಯಗಳನ್ನು ಆ, ಜಾರಿಗೆ ಮಾಡುವಂತ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಸುಮಾರು ನಮ್ಮ ಕಾರ್ಮಿಕರಿಗೆ ಅನ್ಯಾಯ ಆಗುವಂತದ್ದು. ಹಾಗಾಗಿ ಪ್ರತಿ ಎಲ್ಲ ಸಂಘಟನೆಗಳು ಈ ಒಂದು ಆ, ಕಾರ್ಮಿಕರ ಪರವಾಗಿ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಕಾರ್ಮಿಕ ಆ, ಸಚಿವರು ಬರುವ ಬರುವವರೆಗೆ ನಾವು ಈ ಜಾಗವನ್ನು ಬಿಡವಲ್ಲ ಅಂತ ಹೇಳಿ ನಾನೊಂದು ಈ ಮಾತನ್ನು ಬಯಸ್ತೇನೆ. ಮಾನ್ಯ ಸಚಿವರು ಆ, ಅಂದಿ ಅಂದಿರುವ ಒಂದಿರುವ ಕಳಪಟ್ಟೆ ಕಳಪಟ್ಟೆ ಸ್ಟೂಲ್ ಕಿಟ್ಟು ಮಂಡಳಿಯಲ್ಲಿ ಹಣವನ್ನು ಫ್ರಾಡ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ಮನವಿ ಎಷ್ಟೋ ಇವೆಲ್ಲ ಸಂಘಟನೆಗಳು ಎಷ್ಟೋ ಸಲ ಮನವಿ ಮಾಡಿದ್ರು ಕೂಡ ಈ ಒಂದು ಮನವಿಗೆ ಕಸದ ಪೆಟ್ಟಿಯಲ್ಲಿ ಹಾಕುವಂತ ಕೆಲಸ ಈ ಒಂದು ಕಾರ್ಮಿಕರ ಸಚಿವರು ಆಗಲಿ, ಕಾರ್ಮಿಕರ ಅಧಿಕಾರಿಗಳಾಗಲಿ ಮಾಡುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಈ- ಈ ಕಾರ್ಮಿಕರ ಪರವಾಗಿ ಒಂದು ನಿರ್ಲಕ್ಷ್ಯ ಮಾಡುವಂತ, ನಮ್ಮದೇ ಆದಂತ ಒಂದು ಸೆಸ್ಸಿನ ಸೆಸ್ಸ ಬರುವಂತ ಹಣ ದುಡ್ಡನ್ನು ದುರ್ಬಳಕೆ ಮಾಡುವಂತ ಈ ಕಾರ್ಮಿಕರ ಅಧಿಕಾರಿಗಳನ್ನು ಮಾಡ್ತಾ ಇರುವಂತದ್ದು. ಹಾಗಾಗಿ ನಮ್ಮ ಕಾರ್ಮಿಕರಿಗೆ ಈ ನ್ಯಾಯ ಸಿಗುವವರೆಗೂ ಈ ಒಂದು ಹುಬ್ಬಳ್ಳಿಯಲ್ಲಿ ಸಂಘಟನೆ, ಈ ಹುಬ್ಬಳ್ಳಿಯಲ್ಲಿ ಒಂದು ಪ್ರತಿಭಟನೆಯಲ್ಲಿ ನಾವು ರಾಯಚೂರು ಜಿಲ್ಲೆಯಿಂದ ಆ ಬೆಂಬಲವನ್ನು ಕೊಡುವ ಕೊಡಬೇಕಂತ ಹೇಳಿ ಅಲ್ಲಿಂದ ಸುಮಾರು ರಾಯಚೂರಿನಿಂದ ಮತ್ತು ಆಮೇಲೆ ಗುಲ್ಬರ್ಗಾದಿಂದ, ಆ, ಸುಮಾರು ನಮ್ಮ ಯಾದಗಿರಿಯಿಂದ ಬಂದಿರುವಂತಹ ನಮ್ಮ ಎಲ್ಲ ಸಂಘಟನೆಗಳು ಈ ಒಂದು ಕಾರ್ಮಿಕರ ಪರವಾಗಿ ಆ ಬೆಂಬಲವನ್ನು ಕೊಡ್ಬೇಕಂತ ಹೇಳಿ ಇವತ್ತು ಕೊಡ್ತಾ ಇದ್ದೀವಿ. ಮತ್ತ ಆ ಕಾರ್ಮಿಕರ ಈ ಸಚಿವರು ಬರುವವರೆಗೂ ಕೂಡ ನಾವು ಇಲ್ಲಿಂದ ಈ ಜಾಗವನ್ನು ಖಾಲಿ ಮಾಡಲ್ಲ ಅಂತ ಹೇಳಿ ನಾನು ಈ ಒಂದು ಸಂದೇಶವನ್ನು ಆಹ್ವಾನ ಮಾಡುತ್ತೇನೆ. ವರ್ಷಕ್ಕೆ ವಿಸ್ತರಿಸಿ ವಿಸ್ತರಿಸಿ, ತಂತ್ರ ವರ್ಷ ಸರ್ವರನ್ನು ದೋಷ ಸರಿಪಡಿಸಿ ಸರಿಪಡಿಸಿ, ತಂತ್ರಾಂಶ ಸರ್ವರನ್ನು ದೋಷ ಸರಿಪಡಿಸಿ ಸರಿಪಡಿಸಿ. ಕಾರ್ಮಿಕರ ಹೋರಾಟಕ್ಕೆ, ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಕಾರ್ಮಿಕರ ಸಚಿವರಿಗೆ, ಕಾರ್ಮಿಕರ ಸಚಿವರಿಗೆ, ಕಾರ್ಮಿಕರ ರಕ್ತ ಕೊಡುವಂತ ಸರ್ಕಾರಕ್ಕೆ, ಕಾರ್ಮಿಕರ ಕಾರ್ಮಿಕರ ರಕ್ತವನ್ನು ಕುಡಿಯುವಂತ ಸರ್ಕಾರಕ್ಕೆ, ಕಾರ್ಮಿಕರಿಗೆ ಮೋಸ ಮಾಡುವಂತ ಸರ್ಕಾರಕ್ಕೆ, ಕಾರ್ಮಿಕರಿಗೆ ಮೋಸ ಮಾಡುವಂತ ಸರ್ಕಾರಕ್ಕೆ, ಕಾರ್ಮಿಕರ ಹಣವನ್ನು ಲೂಟಿ ಮಾಡುವಂತ ಸರ್ಕಾರಕ್ಕೆ, ಕಾರ್ಮಿಕರ ಹಣವನ್ನು ಲೂಟಿ ಮಾಡುವಂತ ಸಚಿವರಿಗೆ, ಕಾರ್ಮಿಕರಿಗೆ, ಕಾರ್ಮಿಕರಿಗೆ ಏನೇ ಬೇಕು.